ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸುಮನ ತುಂಬ ಕಷ್ಟದ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾಳೆ. ತಂಗಿ ಎದುರಾಗಿದ್ದಾಳೆ. ಈ ಕಡೆ ತನ್ನ ತಂಗಿ ತನ್ನ ವಿರುದ್ಧನೇ ನಿಂತಿದ್ದಾಳೆ ಅನ್ನೋ ನೋವು, ಈ ಕಡೆ ಸಾಧನ ಪಿತೂರಿ ಅರ್ತಿರ್ತಕ್ಕಂಥ ಸುಮನ ಹೇಗಾದರೂ ಮಾಡಿ ತನ್ನ ಗಂಡನ್ನು ಅದರಿಂದ ಹೊರಗಡೆ ತರಬೇಕು, ಇಡೀ ಫ್ಯಾಮಿಲಿನ ಈ ಒಂದು ಸಾಧನ ಕುತಂತ್ರದಿಂದ ಪಾರು ಮಾಡಬೇಕು ಅನ್ನೋದು. ಈ ಕಡೆ ರಾಜಿ ಅಂತೂ ತನ್ನ ಭಾವನ ಪರವಾಗಿ ನಾನು ವಾದ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಬೇಡ ರಾಜಿ ಅಂತ ಹೇಳ್ತಿದ್ದಾಳೆ ಸಾಧನ. ಇಲ್ಲ, ಯಾಕಕ್ಕ ನಾನು ವಾದ ಮಾಡಬಾರ್ದು? ನನ್ನ ಹತ್ರನೂ ಲೈಸೆನ್ಸ್ ಇದೆ, ನಾನೇ ವಾದ ಮಾಡ್ತೀನಿ, ಭಾವನ ಇದರಿಂದ ಹೊರಗಡೆ ಕರ್ಕೊಂಡು ಬರ್ತೀನಿ, ನನಗೆ ಆ ಸಾಮರ್ಥ್ಯ ಇದೆ, ನಾನು ಕೂಡ ಲಾಯರ್ ಅಂತ ಹೇಳ್ತಿದ್ದಾಳೆ ರಾಜಿ. ಈ ಕಡೆ ಸಾಧನ, ಅರ್ಥ ಮಾಡ್ಕೋ ರಾಜಿ, ಬೇಡ, ತೀರ್ಥಾಗೆ ದೊಡ್ಡ ದೊಡ್ಡ ಲಾಯರ್ಸ್ ಗೊತ್ತಿದ್ದಾರೆ, ನಿನ್ನನ್ನು ಯಾಕೆ ಇಟ್ಕೋತಾರೆ? ಇದೆಲ್ಲ ದೊಡ್ಡ ದೊಡ್ಡ ಇನ್ವಾಲ್ವ್ ಆಗಿದ್ದಾರೆ, ನಿಜವಾಗ್ಲೂ ಇದು ನಿಂಗೆ ತುಂಬಾ ಕಷ್ಟ ಆಗತ್ತೆ, ಬೇರೆ ಲಾಯರ್ಸ್ ಇದನ್ನು ನೋಡ್ಕೋತಾರೆ. ಒಂದು ಪಕ್ಷ ನಿನ್ನಿಂದ ಏನಾದರೂ ತೀರ್ಥ ಜೈಲ್ಗೆ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದರೆ ನಿನ್ನ ಅಕ್ಕ ನಿನ್ನ ಸುಮ್ಮನೆ ಬಿಡ್ತಾಳೆ ಅನ್ಕೊಂಡಿದ್ಯಾ? ನೀನೇ ಇದಕ್ಕೆ ಕಾರಣ ಅನ್ಕೋತಾಳೆ, ಮನೆಯವರು ಕೂಡ ನಿನ್ನ ಮೇಲೆ ನಂಬಿಕೆ ಕಳ್ಕೋತಾರೆ, ಇದೆಲ್ಲ ಬೇಕಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊ ಅಂತಾರೆ. ಜೊತೆಗೆ ಕೊನೆ ಪಕ್ಷ ಭಾವ ನೇಮಿಸೋ ಲಾಯರ್ಗಾದ್ರೂ ಜೂನಿಯರ್ ಆಗಿ ವರ್ಕ್ ಮಾಡ್ತೀನಿ ಅಂದ ತಕ್ಷಣ ಬೇಡ ಅಂತ ಸಾಧನ ತನ್ನ ಮುಖವಾಡನೇ ತೋರಿಸ್ಬಿಡ್ತಾಳೆ. ಸಾಧನ ಮುಖನ ನೋಡದೆ ಇಲ್ಲಿ ಭಯ ಶುರುವಾಗ್ತದೆ ರಾಜುಗೆ. ಎಂದು ನೋಡ್ದ ಸಾಧನ ನಾ ರಾಜಿ ನೋಡ್ತಿದ್ದಾಳೆ. ಒಮ್ಮೆಲೆ ಎಚ್ಚೆತ್ಕೊಂಡಂತಹ ಸಾಧನ, ಅರ್ಥ ಮಾಡ್ಕೊ, ನನ್ಗೆ ಯಾಕೆ ಬೇಡ ಅಂತಿದ್ದೀನಿ ಅಂತ. ಬೇಡ ಅಂದರೆ ಬೇಡ, ದಯವಿಟ್ಟು, ಇದರಿಂದ ನಿನಗೆ ಕೆಟ್ಟದಾಗುತ್ತೆ, ನಿನ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ತಿದ್ದೀನಿ ಅಂತ ಡ್ರಾಮಾ ಮಾಡಿ ಸಾಧನ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಶಂಕರೇಗೌಡರು ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಇಂಡಸ್ಟ್ರಿಯಲಿಸ್ಟ್ ಕೂಡ ಏನು ಎಲ್ಲ ಕೂಡ MLA ನಂಪರನೇ ಇರ್ತಾರೆ, ಎಲ್ಲ ಕೂಡ ಕೆಲಸ ಆಗತ್ತೆ ಅಂದ್ರೆ ಇವಾಗ ನೋಡಿದ್ರೆ ಏನು ತಿರುಗ್ಬಾಣವಾಗಿದೆಯಲ್ಲ ಅಂತ ಕೇಳ್ತಿದ್ದಾರೆ ಉದ್ಯಮದವರು. ಅದಕ್ಕೆ ಇಲ್ಲಿ ಶಂಕರೇಗೌಡರು, ನಾನು ಹಾಗೆ ಅನ್ಕೊಂಡಿದ್ದೆ, ಕಾರ್ಪೊರೇಟರ್ ಆಗಿದ್ದಾಗ ನನ್ನ ಕಾಲ ಹತ್ರ ಬಂದು ಬೀಳ್ತಿದ್ದ, ಅದಕ್ಕೆ ಅವನ್ನ ಗೆಲ್ಲಿಸಿ MLA ಮಾಡಿ ಕ್ಷೇತ್ರನ ಹೊಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡೆ. ಆದರೆ ಗೆಲ್ತಿದ್ದಾಗೆ ಅವ್ನು ಹೀಗೆ ತಿರುಗಿ ಬೀಳ್ತಾನೆ ಅನ್ಕೊಂಡಿರ್ಲಿಲ್ಲ, ಈಗ ತಿರುಗಿ ಬಿದ್ದಿದ್ದಾನೆ. 2 ವರ್ಷದಿಂದ ಕಾಲೋನಿನ ಹೊಡೆಯೋ ಮಾಡಿದ ಪ್ರಯತ್ನ ವಿಫಲವಾಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಮಾಡೋದು? ತೀರ್ಥ ಕಸ್ಟಡಿಯಲ್ಲಿದ್ದಾನೆ, ಹೊರಗಡೆ ಬರ್ತದಾಗೆ ಕೇಸ್ ಹಾಕಿ ನಮ್ಮ ಹೆಸರೆಲ್ಲ ಆಚೆ ಬಂದರೆ ನಾವೆಲ್ಲ ಕೂಡ ಲಾಕ್ ಆಗ್ತೀವಿ, ಉದ್ಯಮ ಕೂಡ ಹಾಳಾಗುತ್ತೆ ನಮ್ಮದು ಅಂತಿದ್ರೆ ನಿಮ್ಮದು ಒಳ್ಳೆ ಉದ್ಯಮ, ನನ್ನ ಭವಿಷ್ಯನೇ ಹಾಳಾಗ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ಯೋಚನೆ ಮಾಡಬೇಡಿ, ಈಗ ಕಸ್ಟಡಿಯಲ್ಲಿದ್ದಾನೆ, ಒಂದು 4 ದಿನ ಇಲ್ಲಿ, ಆ ನಂತರ ಅವಮಾನನ ಸಹಿಸೋಕ್ಕಾಗದೆ ಅಲ್ಲೇ ಅವನ ಕಥೆನ ಮುಗಿಸಿ ಅವನೇ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಹೇಳಿದ್ರೆ ಆಯಿತು ಅಂತ ಹೇಳ್ತಿದ್ರೆ, ಆಮೇಲೆ ಏನಾದರೂ ಅವನು MLA investigation ಎಲ್ಲ ಶುರು ಆದರೆ ಏನು ಮಾಡೋದು ಅಂದಾಗ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಯಾವುದಾದ್ರೂ ಕೇಸ್ ನಿಂತಿದ್ಯಾ, ಇದು ಕೂಡ ಹಾಗೇನೆ ಅಂತ ಹೇಳ್ತಿದ್ದಾರೆ ಈ ಕಡೆ ಶಂಕರೇಗೌಡರು. ನಂತರ ಇಲ್ಲಿ ಹಾಸಿನಿ ಅಂತೂ ಫುಲ್ ಖುಷಿ ಆಗಿದ್ದಾಳೆ. ಅಮ್ಮ, ಇದು ಸೆಲೆಬ್ರೇಷನ್ ಟೈಮ್ ಅಮ್ಮ, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಹಾಸಿನಿ ಮುಂದುವರೆದಿದೆ, ಅಮ್ಮ ಈಗ ಸೆಲೆಬ್ರೇಷನ್ ಟೈಮ್ ಅಲ್ವಾ, ನಾವು ಅನ್ಕೊಂಡಾಗ ಆಗಿದೆ, ಅವರು ಬೀದಿಗೆ ಬಿದ್ದಿದ್ದಾರೆ ಅಂತದಾಗೆ. ಹೌದು, ನಾನು ಯಾವತ್ತೂ ಕೂಡ ಸಾಯಿಸೋ ಉದ್ದೇಶ ನನಗಿರಲಿಲ್ಲ. ಅವರು ಸಾಯೋಗಂತ ಇದನ್ನು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ, ತುಂಬಾ ಆಘಾತ ಆಗ್ತದೆ. ನಮಗಿದ್ದದ್ದು ಒಂದು ನೋವು, ಆದರೆ ಅವ್ರಿಗಿರೋದು ಬೇಕಾದಷ್ಟು ನೋವು. ಇದನ್ನು ನೋಡಿ ನಾನು ಸಂಭ್ರಮಿಸಬೇಕು ಜೊತೆಗೆ ಅಂತ ಹೇಳ್ತಿದ್ರೆ, ಅಮ್ಮ ನೀನು ತೀರ್ಥ ಒಳಗಡೆ ಹೋಗೋದನ್ನೇ ಕಾಯ್ತಿದ್ದೆ ಅಲ್ವಾ, ಈಗ ಹೇಗೋ ಒಳಗಡೆ ಹೋಗಿದ್ದಾನೆ, ಜೈಲ್ ಒಳಗಡೆನೆ ಹೋಗಿದ್ದಾನೆ, ಈಗ ಏನು ಮಾಡ್ತೀಯಾ ಅಂದಾಗ, ಆದರೆ ಅವನು ಒಳಗಡೆ ಇರ್ಬೋದು, ಆದರೂ ಕೂಡ MLA ಅನ್ನೋದನ್ನು ಮರಿಬಾರ್ದು. ಅವನು ಹೊರಗಡೆ ಹೋಗಿದ್ದಾಯ್ತು, ಮೈನ್ ಪಿಲ್ಲರ್ ಅವನು, ಇನ್ನೇನೇ ಇದ್ರೂ ಇವ್ರನ್ನೆಲ್ಲ ಹೊರಗಡೆ ದಬ್ಬೋದು ಅಷ್ಟೇ ಬಾಕಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಮಾಡ್ತೀಯ ಅಂದಾಗ, ಇಷ್ಟು ದಿನ ಇದ್ದದ್ದು ಸ್ಟೇಜ್ 1, ಇನ್ನು ಮುಂದೆ ಇರೋದು ಸ್ಟೇಜ್ 2. ಸ್ಟೇಜ್ 1ಅಲ್ಲಿ ಜಸ್ಟ್ ನೋವನ್ನು ನೋಡಿದ್ರು, ಆದರೆ ಈಗ ನರಕ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ ಕಾತ್ಯಾಯಿನಿ. ಹಾಗಿದ್ರೆ ಏನಮ್ಮ ಮಾಡ್ತೀಯ, ಯಾವಾಗ ಇದಕ್ಕೆಲ್ಲ ಸ್ಟಾಪ್ ಅಂದಾಗ ನನಗೆ ಯಾವಾಗ ಸಮಾಧಾನ ಆಗುತ್ತೋ ಆಗ. ನನಗೆ ಗೊತ್ತಿದೆ ಕೊನೆ ತನಕ ನನಗೆ ಸಮಾಧಾನ ಆಗಲ್ಲ ಅಂತ, ಅವರು ನರಳಾಡ್ತಾನೆ ಇರಬೇಕು ಅಂತ ಕಾತ್ಯಾಯಿನಿ ಹೇಳ್ತಿದ್ದಾರೆ. ನಂತರ ಇಲ್ಲಿ ಅಕ್ಕ ನಾನು ಭಾವನ್ ಕೇಸ್ ತಗೋತೀನಿ ಅಂತ ಹೇಳೋಕೆ ಬಂದಿದ್ದಾಳೆ, ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ ಸುಮನ ಕೂಡ. ಈ ಕಡೆ ನನಗೆ ಭಾವ ತಪ್ಪು ಮಾಡಿಲ್ಲ ಅಂತ ಅನ್ನಿಸ್ತಿದೆ ಅಂದಾಗ, ಈ ಕಡೆ ನೀನು ತಪ್ಪು ಮಾಡಿಲ್ಲ ಅಂತ ಹೇಳಿದೆಯಲ್ಲ, ಇದಕ್ಕಿಂತ ಏನು ಬೇಕು ಅಂತ ಸುಮನ ಹೇಳ್ತಿದ್ರೆ, ನಾನು ಕೇಸ್ನ ತಗೋತಿರೋದು ನಿನಗೆ, ನೀನು ಮಾಡಿರೋ ಮೋಸಕ್ಕೆ, ಜೊತೆಗೆ ಭಾವ ನನ್ನ ಅಣ್ಣಂಗೆ ಸಾವಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಲ್ವಾ, ಕೇಸ್ ಮುಚ್ಚಾಕದ್ರಲ್ವಾ ಅದಕ್ಕೆ, ಜೊತೆಗೆ ಸಾಧನ ಅದಕ್ಕೆ ನನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇಲ್ಲ, ಅದಕ್ಕೋಸ್ಕರ ನನ್ನಿಂದನೂ ಎಲ್ಲ ಸಾಧ್ಯ ಅನ್ನೋದನ್ನ ತೋರಿಸ್ಬೇಕು. ಜೊತೆಗೆ ಈ ಮನೆ ಸೊಸೆ ಕೂಡ ಆಗಿದ್ದೀನಿ ಅಂದಮೇಲೆ ಇಷ್ಟಾದರೂ ಮಾಡಲೇಬೇಕಾಗತ್ತಲ್ವ, ಅದಕ್ಕೋಸ್ಕರ ಅಂದಾಗ ನೀನು ನಿಮ್ಮ ಭಾವನ ಮೇಲಿರೋ ಪ್ರೀತಿಯಿಂದ ಅಂತ ಅನ್ಕೊಂಡಿದ್ದೆ. ಈ ರೀತಿ ನನ್ನ ಮೇಲಿರೋ ಕೋಪನ ಇನ್ನೇನೋ ಜಿದ್ದನ್ನ ಇಲ್ಲದೆ ಇರೋದನ್ನೆಲ್ಲ ತಲೆಗೆ ಹಾಕೊಂಡು ಈ ರೀತಿ ಏನೇನೋ ಅನ್ಕೊಂಡು ನೀನು ತಗೋತಿದ್ಯಾ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ, ಒಮ್ಮೆಲೆ ಒಮ್ಮೆಲೆ ಏನೇನೋ ಮಾತಾಡ್ತಿದ್ಯಲ್ಲ, ದಯವಿಟ್ಟು ಸರಿಯಾಗಿ ಯೋಚನೆ ಮಾಡು ರಾಜಿ, ದಯವಿಟ್ಟು ಯಾಕೆ ರೀತಿ ನಡ್ಕೋತಿದ್ಯಾ ಅಂತ ಸುಮ್ಮನೆ ಕೇಳ್ತಿದ್ರೆ, ಸುಮ್ಮನೆ ಮಾತು ಬೆಳೆಸ್ತಾ ಇದ್ರೆ ಹೋಗ್ತಾನೆ ಇರತ್ತೆ, ನಾನು ತಗೋಬೇಕು ಅಷ್ಟೇ ತಗೋತೀನಿ ಅಂತ ರಾಜಿ ಹೇಳ್ತಿದ್ದಾರೆ. ನಂತರ ಇಲ್ಲಿ ಸುಮ್ಮನೆ ಬೇಕಾಗಿಲ್ಲ, ನನ್ನ ಗಂಡನ ನಾನು ಉಳಿಸ್ಕೋತೀನಿ, ನಿನ್ನ ನಾದ್ನಿಯಾಗಿ ಬಂದಿದ್ರೆ ಒಪ್ಕೋತಿದ್ನೋ ಏನೋ, ನಿನ್ನ ಭಾವನ ಮೇಲೆ ಪ್ರೀತಿಯಿಂದ ಬಂದಿದ್ರು ಒಪ್ಕೋತಿದ್ದೆ, ಆದರೆ ನೀನು ಸೇಡಿಗೆ ಬಂದಿದ್ಯಾ, ಖಂಡಿತ ನಾನಂತೂ ಒಪ್ಕೊಳ್ಳೋದಿಲ್ಲ ಅಂತ ಸುಮ್ಮನೆ ಹೇಳ್ತಿದ್ದಾರೆ. ಏನು ಅನ್ಕೊಂಡಿದ್ಯಾ, ಹೋರಾಟ ಮಾಡಿ ನೀನು ಮಿನಿಸ್ಟ್ರನ್ನೆಲ್ಲ ಇಂದ ಕೆಲಸ ಮಾಡಿಸ್ಕೋತಿದ್ಯಲ್ಲ ಹಾಗೆ ಅನ್ಕೊಂಡಿದ್ಯಾ, ಧರಣಿ ಕೂತು ಕೆಲಸ ಮಾಡಿಸ್ಕೊಂಡಾಗೆ ಅವ್ರು ವೋಟ್ ಬ್ಯಾಂಕಿಗೆ ಎದ್ರಿ ಮಾಡ್ತಿದ್ರೇನು, ಆದರೆ ಇದು ಕೋರ್ಟು ಜಡ್ಜ್ಮೆಂಟು, ಜಡ್ಜ್ ಕೊಡ್ತಾರೆ ಜಡ್ಜ್ಮೆಂಟ್ನ, ಅದು ಅಷ್ಟು ಸುಲಭಕ್ಕಲ್ಲ, ಸಾಕ್ಷಿನೆಲ್ಲ ಪ್ರೂವ್ ಮಾಡಬೇಕಾಗತ್ತೆ, ನೀನು ಅಂದ್ಕೊಂಡಷ್ಟು ಸುಲಭ ಅಲ್ಲ ಅಂತ ರಾಜಿ ಹೇಳ್ತಿದ್ರೆ, ನನಗೆ ಕೋರ್ಟ್ ಬಗ್ಗೆ ಏನೂ ಗೊತ್ತಿಲ್ಲದೆ ಇರಬಹುದು, ಲಾಯರ್ ಏನು ಮಾಡ್ತಾರೆ, ಜಡ್ಜ್ಮೆಂಟ್ ಹೇಗಿರುತ್ತೆ ಅಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ನನ್ನ ಗಂಡ ತಪ್ಪು ಮಾಡಿಲ್ಲ ಅಂತ ಗೊತ್ತಿದೆ, ನ್ಯಾಯದ ಮೇಲೆ ನಂಬಿಕೆ ಇದೆ, ನನ್ನ ಗಂಡನ ಉಳಿಸ್ಕೊಳ್ಳೋದು ಗೊತ್ತಿದೆ, ಕಾಪಾಡ್ಕೊಂಡೆ ಕಾಪಾಡ್ಕೋತೀನಿ, ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ ಅಂತ ಸುಮ್ಮನೆ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಸುಮ್ಮನೆ ಅತ್ತೆ ಮಾವನ ಆಶೀರ್ವಾದ ತೊಗೊಳಕ್ ಬಂದರೆ ದಯವಿಟ್ಟು ಹೊಟ್ಟೋಗ್ಬೇಡಮ್ಮ, ಇಷ್ಟು ದಿನ ಮಾಡಿರೋದೇ ಸಾಕು, ಹಾಸು ಹೊತ್ಕೊಳ್ಳೋಷ್ಟಿದೆ, ಮತ್ತಿನ್ನೇನೋ ಮಾಡೋಕೆ ಹೋಗಬೇಡ, ಹೊರಟೋಗು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಮಾವ, ಈ ಮನೇಲಿ ಏನೇನು ಆಗ್ತಿದ್ಯೋ ಅದಕ್ಕೆಲ್ಲ ಒಬ್ರು ಕಾರಣಕರ್ತರಿದ್ದಾರೆ. ಇಷ್ಟು ದಿನ ನಾನು ಕೂಡ ಸುಮ್ಮನಿದ್ದೆ, ನನ್ನ ಹತ್ರ ಸಾಕ್ಷಿ ಆಧಾರ ಇಲ್ಲದೆ ಇರಬಹುದು, ಆದರೆ ಖಂಡಿತ ಮೊದಲು ನನ್ನ ಗಂಡನ ಬಿಡಿಸ್ಕೋತೀನಿ, ಆ ನಂತರ ಈ ಮನೆಗೆ ಯಾರು ಇಷ್ಟೆಲ್ಲ ಮಾಡ್ತಿದ್ದಾರೋ ಅವರನ್ನ ಕೂಡ ಬಂಡವಾಳನ ಬಯಲು ಮಾಡ್ತೀನಿ, ಜೊತೆಗೆ ಈ ಮನೆ ಒಗ್ಗಟ್ಟು ಯಾವಾಗಲೂ ಇರುವ ಹಾಗೆ ಮಾಡ್ತೀನಿ, ಈ ಮನೆ ಉಳಿತಿರೋದನ್ನು ನಾನು ತಡೀತೀನಿ. ಜೊತೆಗೆ ಇಷ್ಟು ದಿನ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಯಾವುದೇ ಒಂದು ಬುಟ್ಟಿಲಿ ಹಣ್ಣುಗಳಿದ್ದಾಗ ಕೊಳ್ತು ಹೋಗಬಾರ್ದು ಅಂದರೆ ಒಂದು ಕೊಳ್ತಿರೋ ಹಣ್ಣನ್ನು ಬಿಸಾಕಬೇಕು ಅಂತ. ಈಗ ಅದನ್ನೇ ಡಿಸೈಡ್ ಮಾಡ್ತೀನಿ, ನಂಗೆ ಆಶೀರ್ವಾದ ಮಾಡಿ ಮಾವ ಅಂದಾಗ, ಬೇಡಮ್ಮ ಬೇಡ, ಇನ್ನೊಂದಿನ ಮಾಡಿ ನಮಗೆ ತಲೆಗೆ ತಲೆ ಬಿಸಿ ತರೋದು ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಹೊಟ್ಟೋಗು ಅಂದಾಗ ಖಂಡಿತ ಹೊಟ್ಟೋಗ್ತೀನಿ ಮಾವ, ಇನ್ನು ಒಂದೇ ಒಂದು ತಪ್ಪು ನನ್ನಿಂದ ಆದರೂ ನಿಮ್ಮ ಕಣ್ಣಿಗೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ಏನಮ್ಮ ಮಾತಾಡ್ತಿದ್ಯಾ ಅಂತ ಹೇಳಿ ಪದ್ಮವರು ಆಶೀರ್ವಾದ ಮಾಡ್ತಾರೆ. ನಿನ್ನಲ್ಲಿರೋ ನ್ಯಾಯ ಸತ್ಯಕ್ಕೆ ಖಂಡಿತ ಜಯ ಸಿಗ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸ್ತಾರೆ ಸೊಸೆನ. ನಂತರ ಈ ಕಡೆ ಸಾಧನ ಅದನ್ನು ಕೇಳಿಸ್ಕೊತಾಳೆ, ಒಂದೇ ಒಂದು ತಪ್ಪು ಮಾಡಿದ್ರು ನಿನ್ನ ಮನೆಯಿಂದ ಹೊರಗಡೆ ಹೋಗ್ತೀಯ, ಹಾಗಿದ್ರೆ ಇಷ್ಟು ತಪ್ಪು ಮಾಡಿಸಿರೋ ನನಗೆ ಇದು ಒಂದು ತಪ್ಪನ್ನು ನಿನ್ನಿಂದ ಮಾಡಿಸೋಕ್ಕಾಗೋದಿಲ್ವಾ ಅಂತ ಹೇಳಿ ಸುಮನನ ಎದುರುಗೊಳ್ತಾರೆ ಸಾಧನ. ನಂತರ ಈ ಮನೇಲಿ ನಿನಗೆ ಸೋಲ್ ಮೇಲೆ ಸೋಲಾಗ್ತದ, ಆದರೂ ಕೂಡ ಯಾವ ಧೈರ್ಯದಿಂದ ನೀನು ಅತ್ತೆ ಮಾವನ ಮೇಲೆ ಆಣೆ ಮಾಡ್ದೆ, ಇನ್ನು ಒಂದೇ ಒಂದು ತಪ್ಪಾದರೂ ನಾನು ಈ ಮನೆಯಿಂದ ಹೊರಡ್ತೀನಿ ಅಂತ ಅಂದಾಗ ನನಗೆ ಸತ್ಯದ ಮೇಲೆ ನಂಬಿಕೆ ಇದೆ, ನನ್ನ ಮೇಲೆ ನನಗೆ ನಂಬಿಕೆ ಇದೆ, ಖಂಡಿತ ನಾನು ಇನ್ನೆಂದೂ ಕೂಡ ತಪ್ಪು ಮಾಡೋದಿಲ್ಲ ಅಂದಾಗ ಇಷ್ಟು ದಿನ ಏನು ಮಾಡ್ಕೊಂಡು ಬಂದೆ, ಇಷ್ಟು ದಿನ ಅದನ್ನೇ ಹೇಳ್ತಿದ್ದೆ ಅಲ್ವಾ, ತಪ್ಪು ಮಾಡಿದ್ಯಾ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೋಡಿದ್ಯಾ, ನೀನು ಎಲ್ಲ ಸತ್ಯ ನ್ಯಾಯ ಅಂದ್ಕೊಂಡಿದ್ದೆ, ಆದರೆ ನನ್ನ ಮುಂದೆ ಗೆಲ್ಲೋಕಾಯ್ತಾ? ನಿನ್ನ ಮುಂದೆ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ಗೆಲ್ಲೂ ಇಲ್ಲ. ಏನೇನಾಯಿತು ಅಂತ ನೋಡ್ದೆ ಅಲ್ವಾ, ಪ್ರತಿ ಬಾರಿ ನಿನ್ನ ಕಣ್ಮುಂದೆ ಕಾಣಿಸಿದ್ದು ಸೋಲೇನೆ ಅಲ್ವಾ ಅಂತ ಹೇಳಿ ಸಾಧನ ಹೇಳ್ತಿದ್ರೆ, ಈ ಕಡೆ ಸುಮನ ಖಂಡಿತ ನಿನ್ನ ಮುಖವಾಡನೂ ಕಳಿಸ್ತೀನಿ, ಇನ್ನು ಮುಂದೆ ಯಾವುದೇ ತಪ್ಪು ಆಗದಿರೋ ಹಾಗೆ ನನಗೆ ಗೊತ್ತಿದೆ ಹೇಗಿರಬೇಕು ಅಂತ, ತಪ್ಪು ಆದರೆ ಖಂಡಿತ ಮನೆ ಬಿಟ್ಟು ಕೂಡ ಹೋಗ್ತೀನಿ, ಆದರೆ ನೀನು ಖುಷಿ ಪಡಬೇಡ. ಬೆಂಕಿ ಆರೋಕ್ಕೂ ದೀಪ ಆರೋಕ್ಕೂ ಮುನ್ನ ಧಗಧಗ ಅಂತ ಉರಿಯತ್ತಂತೆ, ಹಾಗೆ ನೀನು ಅಷ್ಟೇ ನನ್ನ ಗಂಡನ ಹೇಗೆ ಬಿಡಿಸ್ಕೊಂಡು ಬರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಜಬರ್ದಸ್ತಾಗಿ ಚಾಲೆಂಜ್ ಮಾಡ್ತಿದ್ದಾಳೆ ಸಾಧನಾಗೆ ಸುಮನ. ನಂತರ ದೇವ್ ನನ್ನ ಕೈ ಹಿಡಿತಾನೆ ಅಂತ ಹೇಳ್ತಿದ್ದೆ. ಹೌದು, ದೇವ್ ನಿನ್ನ ಕೈ ಹಿಡಿತಾನೆ, ತುಂಬ ಬಾರಿ ನೋಡಿದ್ದೇನೆ ದೇವ್ರ ಕೈ ಹಿಡಿಯೋದನ್ನು. ಮನೆಯಿಂದ ಹೊರಗಡೆ ಹೋಗೋಕೆ ರೆಡಿ ಆಗುವ ಅಷ್ಟೇ ಅಂತ ಸಾಧನ ಸುಮನಾಗಿ ಹೇಳಿದ್ದಕ್ಕೆ ಮನೆಯಿಂದ ಯಾರು ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತೆ, ಇನ್ನು ಸ್ವಲ್ಪ ದಿನದಲ್ಲಿ ಹೋಗೋದು ನೀನೇ ಅಂತ ಹೇಳಿ ಇಲ್ಲಿ ಸುಮನ ಕೂಡ ಹೋಗ್ತಾಳೆ. ನಂತರ ಈ ಕಡೆ ರಾಜಿ ಸುಭಾಷ್ ಹೊರಗಡೆ ಹೋಗ್ತಿದ್ರೆ, ಎಲ್ಲಿಗೆ ಹೋಗ್ತಿದ್ಯಾ ಸುಭಾಷ್, ನಾನು ಹೊರಗಡೆ ಬರ್ತೀನಿ ಅಂದಾಗ ನಾನು ಕೆಲಸದ ಮೇಲೆ ಹೋಗ್ತಿದ್ದೇನೆ, ನೀನು ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತಂದರೆ ನನಗೂ ಕೂಡ ಮನೇಲಿದ್ದು ಸಾಕಾಗಿದೆ, ಕರ್ಕೊಂಡು ಹೋಗು ಸುಭಾಷ್ ಅಂದಾಗ, ಏನು ಮನೇಲಿ ಏನು ನಡೀತಿದೆ ಅಂತ ಗೊತ್ತಾ, ಜಾಲಿಯಾಗಿ ನಿನ್ನ ಕರ್ಕೊಂಡು ಹೋಗಿ ಬರೋದಕ್ಕೆ ಅಂದಾಗ ಇಲ್ಲಿ ಮನೇಲಿ ಏನೇನೋ ಆಗ್ತಿದೆ ಅಂತಾನೆ, ಹೊರಗಡೆ ಹೋಗಬೇಕು ಅಂತ ಹೇಳ್ತಿರೋದು ಅಂದಾಗ ನನ್ನ ಅದಕ್ಕೆ ಮತ್ತು ನನ್ನ ಹಣ ಕಷ್ಟಕ್ಕೆ ಸಿಗಾಕೊಂಡಿದ್ದಾರೆ, ಅವರನ್ನು ಅದರಿಂದ ಕಾಪಾಡಬೇಕು. ನಾನು ಕಾಲೋನಿಗೆ ಹೋಗಬೇಕು ಅಂತಂದರೆ ಯಾವಾಗಲೂ ಅಣ್ಣ ಅದಕ್ಕೆ ಅಣ್ಣ ಅದಕ್ಕೇನೆ ಅಲ್ವಾ, ನಾನು ಏನೂ ಅಲ್ವಾ ಅಂತ ಕೇಳ್ತಿದ್ರೆ ಇದಕ್ಕೆಲ್ಲ ನಾವೇ ಹೊಣೆ, ನಾವು ಮಾಡ್ಕೊಂಡಿರೋದಕ್ಕೆ ನಾವು ಅನುಭವಿಸ್ಲೇಬೇಕು. ಆದರೆ ಅದಕ್ಕೆ ನನ್ನಿಂದಾಗಿ ನೋವು ಅನುಭವಿಸ್ತಿದ್ದಾರೆ, ಜೊತೆಗೆ ನನ್ನ ಅಣ್ಣ ಅದಕ್ಕೆನ ಕಾಪಾಡಬೇಕಾಗಿರೋದು ನನ್ನ ಧರ್ಮ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ನಡವಳಿಕೆಯಿಂದ ನನಗೆ ತುಂಬಾ ನೋವಾಗ್ತಿದೆ ಅಂತ ಸುಭಾಷ್ ಹೇಳ್ತಾರೆ. ನಿನ್ನ ನಡವಳಿಕೆಯಿಂದ ನನಗೆ ನೋವಾಗ್ತಿಲ್ವಾ ಅಂತ ಹೇಳಿ ರಾಜಿ, ಅದಕ್ಕೆ ನಾನೇನು ಕೂಡ ಮಾಡೋಕ್ಕಾಗೋದಿಲ್ಲ, ನೀನು ಬದಲಾಗ್ತಿದ್ಯಾ ಅದು ನಂಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ನಂಗೆ ಕೆಲಸ ಇದೆ ಅಂತ ಹೇಳಿ ಹೊರಟೇ ಬಿಡ್ತಾನೆ ಸುಭಾಷ್. ಆಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡಿ.